ಜಗದೋದ್ಧಾರಕ ಬಸವಣ್ಣ, ಕಲ್ಯಾಣ ವಾಸನೆ ಬಸವಣ್ಣ, ಕಾರುಣ್ಯ ಮೂರುತಿ ಬಸವಣ್ಣ, ಕಾಯಕ ಯೋಗಿ ಬಸವಣ್ಣ, ಕೈವಲ್ಯದಾತನೆ ಬಸವಣ್ಣ, ನಿರ್ಗುಣ ರೂಪನೆ ಬಸವಣ್ಣ, ನಿಷ್ಕಲಲಿಂಗನೆ ಬಸವಣ್ಣ, ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ, ಪರಮ ಪ್ರಭುವೆ ನೀ ಬಸವಣ್ಣ, ಪತಿತ ಪಾವನನೆ ಬಸವಣ್ಣ, ಭಕ್ತರ ಪ್ರಾಣನೆ ಬಸವಣ್ಣ, ಭವ ಭಯ ತಾರಕ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಶಂಕರ ನೀನೇ ಬಸವಣ್ಣ, ಮಂಕು ಮಾನವರ ಮದವನು ಹರಿಸಿದ ಮಹಾದೇವ ನೀನೇ ಬಸವಣ್ಣ, ಅಣುವಿನೊಳಗೆ ನೀ ಅಣುವಣ್ಣ, ಮಹದೊಳಗೆ ನೀ ಮಹವಣ್ಣ, ಶರಣರ ಹೃದಯ ನಿವಾಸನೆ ಅಣ್ಣ, ಬೇಗನೆ ಬಾರೈ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ, ಜಯತು ಜಗದ್ಗುರು ಬಸವಣ್ಣ.
ಬಸವಣ್ಣನೇ ತಾಯಿ.
ತಾಯಿ ಬಸವಣ್ಣನೇ ತಂದೆ ಬಸವಣ್ಣನೇ ಪರಮ ಬಂಧುವೆನಗೆ ವಸುಶ್ರೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನನಗೆ ನೀನಲ್ಲದೆ ಮತ್ತಾರಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದು ನೀರಲ್ಲದು ನಿಮ್ಮ ಧರ್ಮ. ಶರಣು ಶ್ರೀ ಲಿಂಗಪತಿ ಹರ ಹರ ಮಹಾದೇವ.
ವಿಶ್ವಗುರು ಬಸವಣ್ಣನವರ ತತ್ವಕ್ಕೆ, ಕಲ್ಯಾಣ ಕ್ರಾಂತಿಗೆ, ಜಾತಿಯ ಭೂತ, ಲಿಂಗ ತತ್ವ, ಮಾನವರೆಲ್ಲ ದೇವರ ಮಕ್ಕಳೆಂಬ ವಿಶ್ವಕ್ಕೆ ಬಸವ ಬಳಗದ ಮಹಾಕಾರ್ಯಕ್ಕೆ, ಹಾರೂಗೇರಿಯಿಂದ ಬಂದಿರತಕ್ಕಂಥ ಬಸವ ಬಳಗಕ್ಕೆ, ಪರಮ ಪೂಜ್ಯ ಅಪ್ಪಣ್ಣವರ ಸತ್ಯ ಸಂಕಲ್ಪಕ್ಕೆ.
ಜಯವಾಗಲಿ, ಜಯವಾಗಲಿ, ನಾಶವಾಗಲಿ, ಜಗದಿ ಬೆಳಗಲಿ, ಅರಿವು ಬರಲಿ, ಶಾಂತಿಯಾಗಲಿ, ಜಯವಾಗಲಿ, ಜಯವಾಗಲಿ, ಜಯವಾಗಲಿ.
ಓಂ ಶ್ರೀ ಗುರು ಬಸವ.
ಲಿಂಗಾಯ ನಮಃ.
ಸರ್ವರಿಗೂ ಶರಣಾರ್ಥಿ, ಭಕ್ತಿ ಶರಣಾರ್ಥಿ.
ವಿ ಸಿದ್ದರಾಮಣ್ಣ ಶರಣರಿಗೆ, ವಿ ಸಿದ್ದರಾಮಣ್ಣ ಶರಣರಿಗೆ, ವಿ ಸಿದ್ದರಾಮಣ್ಣ ಶರಣರಿಗೆ.
ಜಯವಾಗಲಿ.
ಕಾಲಕರ್ಮ ರಹಿತರು ಉಪಮಿಸಬಾರದ ಉಪಮಾತೀತರು ಭವವಿರಹಿತರು ಕೂಡಲ ಸಂಗಮ ದೇವ ಭವವಿರಹಿತರು ಕೂಡಲ ಸಂಗಮ ದೇವ ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು ನಿಮ್ಮ ಶರಣರು ಉಪಮಿಸಬಾರದ ಉಪಮಾತೀತರು ಉಪಮಿಸಬಾರದ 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 ಉಪಮಾತೀತರು. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನಿನ್ನಲ್ಲದೆ ಮತ್ತಾರಿಲ್ಲವಯ್ಯ ಕೂಡಲ ಸಂಗಮ ದೇವ. ಆರಲದ್ದು ನೀರಲದ್ದು ನಿಮ್ಮ ಧರ್ಮ, ಸತಿ ಲಿಂಗಪತಿ ಹರ ಮಹಾದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗೋಕಾಕದವರು. ಗೋಕಾಕ ನಿಮ್ಗೆ ಗೊತ್ತಿರ್ಬೋದು, ಅಲ್ಲೊಂದು ಜಲಪಾತ ಇದೆ, ಗೋಕಾಕ ಜಲಪಾತ, ಅದಕ್ಕೆ ಬಹಳ ಪ್ರಸಿದ್ಧದ.
Falls falls falls
ಆ ಜಲಪಾತದೊಳಗೆ ಇದ್ದವರಲ್ಲ, ಜಲಪಾತದಲ್ಲಿ ಇದ್ದವರು ಇವರು. ಬಿ ಇವರೆಗೆ ಅಭ್ಯಾಸ ಮಾಡಿದವರು.
ಇಂಜಿನಿಯರ್ ಮಜಾ.
ಬಿ ಇ ಇದ್ದರೂ ಕೂಡ ಅಲ್ಲಿ ಪತ್ರಿವನ ಅಂಥೇಳಿ ಅದ, ಅಲ್ಲಿ ಲಿಂಗೈಕ್ಯ ಸಂಗಮನಾಥ ಸ್ವಾಮಿಗಳಂತೇಳಿ ಇದ್ದರು.
ಹೌದು, ಹತ್ತಿರ. ಹೌದು,
ಅವರ ಕರಕಮಲ ಸಂಜಾತರಾಗಿ ಇಡೀ ಮನೆಯವರೆಲ್ಲರೂ ಅವರ ಕರಕಮಲ ಸಂಜಾತರಾಗಿ ತಮ್ಮ ಮನೆಯನ್ನು ಎಲ್ಲ ಲಿಂಗಮಯ ಮಾಡಿಕೊಂಡಂಥ ವ್ಯಕ್ತಿಗಳು ಇವರು. ಪರಿವರಾಜಕ ಆಚಾರ್ಯರಾಗಿ ಅಂದ್ರೆ ಸಂಚಾರ ಮಾಡ್ತಾ ಧರ್ಮ ಬೋಧನೆಯನ್ನು, ಸಂಸ್ಕಾರಗಳನ್ನು ಶಾಲೆಗಳಿಗೆ, ಕಾಲೇಜುಗಳಿಗೆ, ಸಂಘ ಸಂಸ್ಥೆಗಳಿಗೆ ಕೊಡ್ತಾ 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 ತಮ್ಮ ಜೀವನವನ್ನು ಈಗ ಸುಮಾರು ಐವತ್ತೈದು ವರ್ಷಕ್ಕೆ ಸಮೀಪಿಸ್ತಾ ಇದೆ ಅವರ ಜೀವನ.
ಹೌದು.
ಐವತ್ತೇಳು ಐವತ್ತು.
ಎಷ್ಟು? ಐವತ್ತೇಳು ಐವತ್ತೇಳು ವರ್ಷ. ಇವರಿಗೆ ನಮಗೆ ಸುಮಾರು ಕಳೆದ ಮೂವತ್ತೈದು ವರ್ಷಗಳಿಂದ ಒಡನಾಟ. ಭಾಳ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಭಾಳ ಚೆನ್ನಾಗಿ ಉಣ್ತಾರೆ,
ಹಾಂ, ಪಾಕಶಾಸ್ತ್ರ ಪ್ರವೀಣರು ಅವರು.
ಭಾಳ ಅಡುಗೆ ಭಾಳ ಚಂದ ಮಾಡ್ತಾರೆ. ಹೆಂಗಂದ್ರೆ ಇದು ಸಾವಯವ ಇದ್ರೊಳಗೆ ಇವತ್ತು ನಾವು ವಿಷಮುಕ್ತವಾದಂಥ ಆಹಾರವನ್ನು ಊಟ ಮಾಡಬೇಕಾಗೈತಿ.
ಸಾವಯವ ಕೃಷಿ. ಹೌದು,
ನಾವು ಉಣ್ಣೋದೆಲ್ಲ ಇವತ್ತು ಹೊರಗೆ ಈ ದಾಬಾ ಸಂಸ್ಕೃತಿಯನ್ನು ಬಂದೈತಿಲ್ಲ, ಅಲ್ಲೆಲ್ಲವೂ ವಿಷಮಯನ ಆಯ್ತು, ಅದೆಲ್ಲ ವಿಷ ಎಲ್ಲ ಆಯ್ತು.
ರಸಗೊಬ್ಬರ, ವಿಷಗೊಬ್ಬರ.
ಅದಕ್ಕೆ ಇವರು ಈ ಆಹಾರದ ಬಗ್ಗೆ ಎಲ್ಲ ಕಡೆಗೆ ಜನಜಾಗೃತಿ ಮಾಡ್ತಾ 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 ಸ್ವತಃ ಅಡುಗೆ ಮಾಡಿ ರೆಸಿಪಿ ಅಂತ ನೀವು ಹೇಳ್ತಿರಲ್ಲ, ಸ್ವತಃ ಮಾಡಿ ಎಲ್ಲರಿಗೆ ತೋರಿಸಿ ಹಂಗೆ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಅಂಥವರು ಈ ಕಾರ್ಯಕ್ರಮದೊಳಗೆ ಭಾಗವಹಿಸಿ ತಮ್ಮ ದರ್ಶನ ಲಿಂಗ ಮುಖ ಮುಖ ಲಿಂಗ ಮುಖದ ದರ್ಶನವನ್ನು ನಿಮಗೆ ಕೊಟ್ಟಿದ್ದಾರೆ. ಅವರ ಯೋಗ ಪ್ರವೀಣರು, ಪ್ರಾಣಾಯಾಮ ಪ್ರವೀಣರು, ಅಲ್ಲ ಒಳ್ಳೆಯ ಮಾತುಗಾರರು, ಒಳ್ಳೆಯ ಸಂಘಟನಾ ಚತುರರು.
ಅಲ್ಲ ಅಲ್ಲ ವನಸ್ಪತಿ ಪ್ರವೀಣರು, ವನಸ್ಪತಿ ಆಯುರ್ವೇದ.
ಈಗಾಗಲೇ ಸುಮಾರು ಎಸ್ ಆ ವನಸ್ಪತಿ ಔಷಧಿಗಳ ಬಗ್ಗೆ ಭಾಳಷ್ಟು ಜಾಗೃತಿ ಇಟ್ಟುಕೊಂಡಂಥವರು. ಅಷ್ಟೇ ಅಲ್ಲ, ಸ್ವತಃ ಲೇಖಕರು ಕೂಡ ಹೌದು.
ನಡೀತದ.
ಸುಮಾರು ಅವರಿಂದ ಒಂದು ಇಪ್ಪತ್ತೈದು ಪುಸ್ತಕಗಳು ಇವತ್ತು ಆಗ್ಯಾವಲ್ರಿ ಅಷ್ಟೇ, ಇಪ್ಪತ್ತೈದು ಪುಸ್ತಕಗಳನ್ನು ಈ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾರೆ. ಅಂಥವರನ್ನು ಕೂಡ ಇವತ್ತು ತಾವು ಪರಿಚಯ ಮಾಡಿಕೊಂಡದ್ದು ಬಹಳ ಸಂತೋಷ. ಅವರಿಗೂ ಕೂಡ ನಾನು ಭಕ್ತಿಯ ಶರಣಾರ್ಥಿಗಳನ್ನು ಹೇಳ್ತಾ ಅವರನ್ನು ಸ್ವಾಗತ ಮಾಡ್ತಾ ಇದ್ದೇನೆ.
ಆಮೇಲೆ ನನ್ನ ಹೆಸರೀಗ ವಿಭೂತಿ ಬಸವಾನಂದರು ಅಂತ ಕಾಯಂ ಆಗ್ಬಿಟ್ಟಿದೆ.
ನಾಳೆ ಹಾಂ ಇವರು ವಿಭೂತಿ ಬಸವಾನಂದರು. ಅವರು ಯಾವತ್ತೂ ವಿಭೂತಿಗಳನ್ನು ತಗೊಂಡು ಎಲ್ಲ ಕಡೆಗೆ ಪ್ರಸಾರ ಮಾಡ್ತಾ ಇದ್ದರು. ಅದಕ್ಕೆ ಅವ್ರಿಗೆ ವಿಭೂತಿ ಬಸವಾನಂದರು. ಇನ್ನೊಂದು ದಿಟ್ಟ ಘನಾಚಾರಿಯವರು, ಎಲ್ಲಿ ತಪ್ಪು ಕಾಣ್ತೈತೆ ಕಡಾಖಂಡಿತವಾಗಿ ಹೇಳಿ ಅಲ್ಲಿ ಧಿಕ್ಕಾರ ಕೂಗೆ ಬರವರ ಅಂಥ ವ್ಯಕ್ತಿತ್ವ ಇವ್ರದ್ದು. ಈಗ ಸುಮಾರು ಮೂರು ಎಕರೆ ಜಮೀನವನ್ನು ಈ ಬಸವ ಬಳಗಕ್ಕೆ ಕೊಟ್ಟಿದ್ದಾರೆ.
ಆಮೇಲೆ ಕನ್ಯಾ
ಅದರ ಮೌಲ್ಯ ಸುಮಾರು ನಿಯರ್ ಅಬೌಟ್ ತ್ರೀ ಕ್ರೋರ್ಸ್, ಮೂರು ಕೋಟಿ ಅದು ಇವತ್ತು ಬೆಲೆ ಬಾಳ್ತದೆ ಇದೆ. ಅಂಥ ಜಮೀನವನ್ನು ಈ ಬಸವ ಬಳಗಕ್ಕೆ ಅವರು
ಭದ್ರಾ ನದಿಯ ದಂಡೆಯಲ್ಲಿದೆ ಅದು, ಇದು ಇರಿಗೇಷನ್ ಚಾನಲ್.
ಹಾಂ ಭದ್ರಾ ನದಿ ದಂಡೆ ಮೇಲಿದೆ. ಹಾಂ, ಅದು ಭಾಳ ಇರಿಗೇಟೆಡ್ ಲ್ಯಾಂಡ್ ಇದೆ, ಅದನ್ನು ಅದಕ್ಕೆ ಕೊಟ್ಟಿದ್ದಾರೆ. ಅಂತ ಹಾಂ ಸೋಲಾರ್ ಹಾಕಿಸಿಕೊಟ್ಟಿದ್ದಾರೆ.
ಸೋಲಾರ್ ಹಾಕಿ ಕೊಟ್ಟೀನಿ, ಸೋಲಾರ್.
ಇದೆಲ್ಲವೂ ಅವರು ಮಾಡುವಂಥ ಸಮಾಜಮುಖಿ ಕಾರ್ಯಗಳು ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮ ಸಮಯ ಬಹುತೇಕ ನಾನು
ಆಮೇಲೆ ಒಂಬತ್ತು ಭಾಷೆ ಮಾತಾಡ್ತೇನೆ, ಒಂಬತ್ತು ಭಾಷೆ.
ಹ್ಞೂನ್ರಪ್ಪರೇ, ಟೈಮ್ ಆಗ್ಬಿಟ್ಟಿದೆ. ಕೊಟ್ಟಿದ್ದಾರಪ್ಪರೇ. ಮಕ್ಕಳಿಗೂ ಕೆಲವೊಂದು ಮಕ್ಳಿಗೆ ದಾಸೋಹ ಮಾಡಿದಾರಪ್ಪರೇ,
ಹಾಂ,
ಆಯ್ತು ಆಯ್ತು
ಆಯಾ ವಿದ್ಯಾರ್ಥಿನಿಯರಿಗೆ ದಾಸೋಹ ಮಾಡಿದ್ದಾರೆ.
ಎಕನ್ ಎಕನಾಮಿಕ್ ಇರಬೇಕು.
ತುಂಬ ಸೇವೆ ಐತ್ರಪ್ಪರೇ, ಐತೆ.
ಆಯ್ತು.
ಎಲ್ಲರಿಗೂ ಗೊತ್ತಿರೋಂಥ ವಿಷಯ ರಪ್ಪರೆ. ನಂದೊಂದು ಪರಿಚಯ ಮಾಡ್ಕೊಂಡು ಬಿಡ್ತೀನಿ.
ಹಾಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ಭಕ್ತಿಪೂರ್ವಕವಾದ ಶರಣು ಶರಣಾರ್ಥಿಗಳು. ನನ್ನ ಹೆಸರು ವೀಣಾ ಮಂಜುನಾಥ್ ಅಂತೇಳಿ. ನಾನು ದಾವಣಗೆರೆಯವರು. ನಮ್ಮ ತಾಯಿ ಮನೆ ಬಂದುಬಿಟ್ಟು ವಿನೋಬ ನಗರ ತರ್ಡ್ ಮೈನ್ ಹನ್ನೊಂದನೇ ಕ್ರಾಸು. ನಮ್ಮನ್ನು ಕೊಟ್ಟಿರೋದು ಸೋದರ ಮಾವನಿಗೇನೆ. ದೇವರಾಜ ಅರಸು ಬಡಾವಣೆಯಲ್ಲಿ ನಾವಿದ್ದೀವಪ್ಪರೆ. ನಮಗಿಬ್ಬರು ಮಕ್ಕಳಿದ್ದಾರೆ. ಒಬ್ಬ ಮಗಳ ಹೆಸರು ಖುಷಿ ಅಂತಂದೇಳಿ, ಮಗನ ಹೆಸರು ಕಿರಣ್ ಕುಮಾರ್ ಅಂತಂದೇಳಿ. ಅವ್ರು ಜಪಾನ್ನಲ್ಲಿ ಪೈಲಟ್ ಇದ್ದಾರಪ್ಪರೆ. ನಂತರ ನಾವು ಮಹಾನಗರ ಪಾಲಿಕೆಯಲ್ಲಿ ಸಿವಿಲ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತಿದ್ದೀನಿ ರಪ್ಪರೆ, ಡಿಪ್ಲೊಮಾ ಸಿವಿಲ್ ಇಂಜಿನಿಯರು. ಅದ್ರ ಜೊತೆ ಜೊತೆಗೇ ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲೆಲ್ಲ ಮೆಂಬರ್ಶಿಪ್ ತೊಗೊಂಡಿದ್ದೀವಿ. ಅದೇ ರೀತಿಯಾಗಿಯೇ ಹೆಚ್ಚಿನದಾಗಿ ನಮ್ಮ ಬಸವ ಬಳಗದ್ದೇ ನನಗೆ ತುಂಬ ಇಷ್ಟ ರಪ್ಪರೆ. ಹಾಗಾಗಿ ಬಸವ ಬಳಗದಲ್ಲಿ ಸೆಕ್ರೆಟರಿಯಾಗಿಯೂ ನಾನು ಸೇವೆ ಸಲ್ಲಿಸ್ತಿದ್ದೀನಿ ರಪ್ಪರೆ. ಮತ್ತೊಂದು ವಿಷಯ ಏನಪ್ಪ ಅಂದರೆ, ನೀವು ಬಂದಿರೋದಕ್ಕೆ ನಮಗೆ ಎಷ್ಟು ಸಂತೋಷ ಆಗಿದೆ ಅಂದರೆ, ಆಗ ನಾವು ಕಮ್ಮಟ ಮಾಡಿದ್ವಿ, ಅದಕ್ಕಿಂತಲೂ ದುಪ್ಪಟ್ಟು ನಮಗೆ ಸಂತೋಷ ಆಗೈತೆ ಅಂತಂದೇಳಿ ತಮ್ಮೆಲ್ಲರ ಮುಂದೆನೂ ಹೇಳೋಕ್ಕೆ ಇಷ್ಟಪಡ್ತೀನಿ ರಪ್ಪರೆ. ನೀವು ಯಾವಾಗಾದರೂ ಬನ್ನಿರಿ, ನಮ್ಮ ಮಕ್ಳಿಗೆ ಬಂದಾಗ ಒಂಚೂರು ಹಿಂಗೆ ಜ್ಞಾನ ತುಂಬೋಗ್ಬಿಟ್ರೆ ಸಾಕು ರಪ್ಪರೆ. ಹ್ಞೂ ಇಷ್ಟೇಳಿ ನನ್ನ ಎರಡು ಮಾತುಗಳು.
ಶರಣ.
ಇದೆಯೇನು?
ಕಮಾನು ಕಂಗಳೆ ನಿನ್ನಾತ್ಮ,
ಕಮಾನು ಕಂಗಳೆ ನಿನ್ನಾತ್ಮ,
ನೇರ ಪರಮಾತ್ಮ
ನೇರ ದೃಷ್ಟಿ ಪರಮಾತ್ಮ ಆತ್ಮನಿಷ್ಠಲವಿರಲು, ಆತ್ಮನಿಷ್ಠಲವಿರಲು,
ಪರಮಾತ್ಮ ನಿಶ್ಚಯವಿರುವ
ಪರಮಾತ್ಮ ನಿಶ್ಚಯವಿರುವ,
ಪರಮಾತ್ಮ ನಿಶ್ಚಯವಿರುವ.
ಪರಮಾತ್ಮ ನಿಶ್ಚಯವಿರುವ.
ಶರಣ ಬಹುಶಃ ಈ ಅರ್ಥ ತಿಳಿದಂತ ನಾನು ತಿಳ್ಕೊಂಡೇನೆ.
ಬಹಳ ಸರಳವಾಗಿ ಏನು ವಿಶ್ಲೇಷಣೆ ಮಾಡೋ ಅಗತ್ಯ ಇಲ್ಲ. ಆಮೇಲೆ ಈಗ ಅಲ್ಲಿ ಈ ಹಾಲಿಡೇ ಬರುತ್ತಲ್ಲ, ಅವು ಬಂದು ಇಲ್ಲಿ ಒಂದು ಎಂಟು ದಿವಸ ನೀವು ಶಿಬಿರ ಮಾಡ್ಬೋದು.
ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ ಬಲ್ಲವರ ಕೇಳಿ, ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ. ಕಲ್ಲು ಮೆತ್ತಗೆ ಮಾಡಿಕೊಳ್ಳೋ, ಕಲ್ಲು ಸಕ್ಕರೆಗಿಂತ ಸವಿಯೋ, ಸಾರಾಮೃತ ಸವಿದು ನೀನು ಜ್ಞಾನ ಜ್ಯೋತಿಯ ತುಂಬಿಕೊಳ್ಳೋ. ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ ಬಲ್ಲವರ ಕೇಳಿ, ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ. ಕಲ್ಲಿನೋಳು ಪರುಷ ಕಾಣನ್ನ ಪರಬೊಮ್ಮ ಬರಿಯದೆ ಕೈಯ ಒಳಗೆ ಬಂದೀತು ಹ್ಯಾಂಗನ್ನ. ಕಲ್ಲಕುಟಿಗಲ್ಲಾಮ ಪ್ರಭು ಶಿಲೆಯ ಒಡೆದು ಸಲಯ ತೆಗೆದ, ನೀರು ನೀರು ಕುಡಿದ ಮ್ಯಾಲೆ ಭೇದ ಭಾವಗಳ್ಯಾಕೆ ಬೇಕೋ. ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ ಬಲ್ಲವರ ಕೇಳಿ, ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ. ಕಲ್ಲು ಕಲ್ಪ ವೃಕ್ಷ ಕಾಣನ್ನ ಬೇಡಿದ ವರಗಳ ಕೊಡುವ ಬ್ರೀದ ಉಂಟು ನೋಡನ್ನ. ಗುರುಲಿಂಗ ಜಂಗಮ ಚರಣ ಹೊಂದಿಗೂಡೋ ಎಂದಿಗಗಲದೆ ಬೆಲ್ಲ ಸವಿಯ ಸೇರಿದಾಂಗ ಸೇರಿಕೊಳ್ಳೋ ನೀನು ಇಲ್ಲೇ. ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ ಬಲ್ಲವರ ಕೇಳಿ, ಕಲ್ಲು ಮೆತ್ತಗೆ ಮಾಡಿಕೊಳ್ಳನ್ನ. ಶರಣು ಶರಣು. ಇದು ದೇವರ ನಿಂಬರ್ಗಿಯ ಗುರುಲಿಂಗ ಜಂಗಮ ಮಹಾರಾಜರು ಬರೆದಂತಹ ಒಂದು ತತ್ವಪದ. ಅವರ ಹೆಸರೇ ಸೂಚಿಸೋ ಹಾಗೆ ಗುರುಲಿಂಗ ಜಂಗಮ ತತ್ವವನ್ನು ಇದರಲ್ಲಿ ಅವರು ಪ್ರತಿಪಾದನೆ ಮಾಡಿದ್ದಾರೆ.